Hello everyone, this is Rajeshwari here. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಫೇಸಸ್ ಕೆನಡಾದವ್ರದ್ದು ಕಾಂಪ್ಯಾಕ್ಟ್ ಪೌಡ್ರನ್ನ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ಸಹ ನೋಡಿ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಪ್ಯಾಕೇಜ್ ಅಂತೂ ಒಂಥರ ಲಕ್ಸುರಿಯಸ್ ಕಾಣಿಸ್ತಾ ಇದೆಯಲ್ಲ, ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ. ಪ್ಯಾಕೇಜಿಂಗ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಇದ್ರದ್ದು. ಆಮೇಲೆ ಬ್ಯಾಕ್ ಸೈಡು ನಿಮಗೆ ಏನು ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಕೂಡ ಕೊಟ್ಟಿರ್ತಾರೆ. ಮೇಲ್ಗಡೆ ಕೂಡ ಫೇಸಸ್ ಕೆನಡಾ ಅಂತ ಕೂಡ ಕೊಟ್ಟಿದ್ದಾರೆ. ಗ್ಲ್ಯಾಮ್ ಆನ್ ಅಂತ ಕೂಡ ಮೇಲ್ಗಡೆ ಎಲ್ಲ ಕೊಟ್ಟಿದ್ದಾರೆ. ಆಮೇಲೆ ಒಳಗಡೆ ಪೌಡ್ರ್ ಕೂಡ ಕ್ವಾಂಟಿಟಿ ಕೂಡ ತುಂಬಾ ಚೆನ್ನಾಗಿದೆ. ನೈನ್ ಗ್ರಾಮ್ನಲ್ಲಿ ನಿಮಗೆ ಇದು ಅವೈಲೇಬಲ್ ಇದೆ. ಆಮೇಲೆ five hundred and ninety nine rupees ಇದು ನಿಮಗೆ ಪ್ರೈಸ್ನಲ್ಲಿ ಸಿಗುತ್ತೆ. ಎಲ್ಲ ಥರ ಸ್ಕಿನ್ದವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಅಂದರೆ dry skin, normal skin, oily skin ಮತ್ತು ಕಾಂಬಿನೇಷನ್ ಸ್ಕಿನ್ದವರಿಗೂ ಸಹ ಇದು ತುಂಬಾ ಸೂಟ್ ಆಗುತ್ತೆ. ಇದನ್ನು ನೀವು ಏನಾದರೂ ಎಲ್ಲ ಪಾರ್ಟಿಗಳಿಗೆ, ಫಂಕ್ಷನ್ಗಳಿಗೆ, ಆಮೇಲೆ ನೇಮಿಂಗ್ ಸೆರೆಮನಿ ಎಲ್ಲಿ ಬೇಕಾದರೂ ಹಾಕ್ಕೊಂಡ್ರೂ ಕೂಡ ಎಲ್ಲರಿಗಿಂತ ನೀವೇ ಕೂಡ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀರಾ. ಆಮೇಲೆ ಇದ್ರ ಫಿನಿಶಿಂಗ್ ಬಗ್ಗೆ ಹೇಳಬೇಕಂದ್ರೆ ಮೈಂಡ್ ಬ್ಲೋಯಿಂಗ್ ಆಗಿದೆ ಅಂತ ಹೇಳ್ಬೋದು. ನನ್ನ ಪ್ರಕಾರ ಇದು ಒಂದು ಗುಡ್ ಪರ್ಚೇಸ್ ಅಂತ ಕೂಡ ಹೇಳ್ಬೋದು. ಈಸಿ ಟು ಯೂಸ್ ಇದೆ ಇದು, ಈಸಿ ಟು ಬ್ಲೆಂಡ್ ಕೂಡ ಇದೆ, ಈಸಿ ಟು ರಿಮೂವ್ ಕೂಡ ಇದೆ. ಇದು ಇದೆ ಲೈಟ್ ವೆಯ್ಟ್ನಲ್ಲಿ ಕೂಡ ನಿಮಗೆ ಅವೈಲೇಬಲ್ ಇದೆ. ಬಜೆಟ್ ಫ್ರೆಂಡ್ಲಿ ಕೂಡ ಇದು ಆಗಿದೆ. ಲಾಂಗ್ ಲಾಸ್ಟಿಂಗ್ ಕೂಡ ಇದೆ. ಆಮೇಲೆ ಡ ಡರ್ಮಟೋಲಾಜಿಕಲಿ ಟೆಸ್ಟೆಡ್ ಕೂಡ ಇದು ಇದೆ. ಸ್ಮೂತ್ ಮತ್ತು ಸಿಲ್ಕಿ ಕೂಡ ಆಗಿದೆ. ಇದರ ಟೆಕ್ಸ್ಚರ್ ಬಗ್ಗೆ ಹೇಳಬೇಕೆಂದರೆ ಮುಖದ ಮೇಲಂತೂ ಈಸಿಯಾಗಿ ಇದು ಬ್ಲೆಂಡ್ ಆಗುತ್ತೆ. ಆಮೇಲೆ ಇದು ಫುಲ್ ಕವರೇಜ್ ಕೂಡ ಮುಖಕ್ಕೆ ನಿಮಗೆ ಕೊಡುತ್ತೆ. ಆಮೇಲೆ ಟ್ರಾವೆಲ್ ಫ್ರೆಂಡ್ಲಿ ಕೂಡ ಆಗಿದೆ ಅಂತ ಹೇಳ್ಬೋದು. ಇದ್ರದ್ದು ಒಂದು ಮೇನ್ ಅಡ್ವಾಂಟೇಜ್ ಏನಂದರೆ ಡಾರ್ಕ್ ಸರ್ಕಲ್ಸ್ ಅದು ಮುಖದ ಮೇಲೆ ಇರ್ತಾವಲ್ಲ, ಪಿಂಕ್ ಪಿಂಪಲ್ಸು ಎಲ್ಲ ಒಂಥರ ಇದನ್ನು ಪೌಡ್ರ್ ಹಾಕ್ಕೊಂಡ್ಮೇಲೆ ಒಂಚೂರು ನಿಮಗೆ ಕಾಣ ಕಾಣಿಸೋದೇ ಇಲ್ಲ, ಫುಲ್ ಎಲ್ಲ ಮುಚ್ಚಿ ಹೋಗ್ಬಿಡುತ್ತೆ. ಅದ್ರ ಸಲುವಾಗನೇ ಈ ಪೌಡ್ರು ತುಂಬ ಎಲ್ಲರಿಗೂ ಉಪಯುಕ್ತಕಾರಿ ಅಂತ ಹೇಳ್ಬೋದು. ಸೊ ಇದ್ರದ್ದು ಟೆಕ್ಸ್ಚರ್ ಬಗ್ಗೆ ಹೇಳಬೇಕೆಂದರೆ ತುಂಬಾ ಸ್ಮೂತು ಮತ್ತು ಫೈನ್ ಆಗಿದೆ. ಆಮೇಲೆ it provides velvety matte finish ಅಂತಲೇ ಹೇಳ್ಬೋದು. ಆಮೇಲೆ ಇದ್ರದ್ದು F S P F fifteen ಅಂತ ಕೂಡ ಇದೆ. ಇದ್ರ ಮೇಲ್ಗಡೆ ಪ್ಯಾರಾಬೆನ್ ಫ್ರೀ ಕೂಡ ಇದು ಇದೆ. ಆಮೇಲೆ ಆಯಿಲ್ ಕಂಟ್ರೋಲ್ ಕೂಡ ಇದು ಇದೆ. ಫ್ರೆಂಡ್ಸ್, ಇದು ಮುಖದ ಮೇಲೆ ಕೇಕಿ ಥರ ಕೂಡ ಅನಿಸೋದಿಲ್ಲ, ನಿಮಗೆ ಹೆವಿ ಕೂಡ ಅನಿಸೋದಿಲ್ಲ. ಡಸ್ not feel heavy ಅಂತಲೇ ಹೇಳ್ಬೋದು. Does not give cakey look ಅಂತ ಕೂಡ ಹೇಳ್ಬೋದು. ಎನ್ರಿಚ್ಡ್ ವಿತ್ ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ಇದರಲ್ಲಿದೆ. ಪ್ಯಾರಾಬಿನ್ ಫ್ರೀ ಇದೆ. ಮತ್ತು
ನೀವು ಇದನ್ನು ಮಾರ್ಕೆಟ್ನಲ್ಲಿ ಕೊಂಡ್ಕೋಬೋದು. ಫ್ಲಿಪ್ಕಾರ್ಟು ಮತ್ತು ಅಮೆಜಾನ್ನಲ್ಲಿ ಕೂಡ ಇದನ್ನು ಕೊಂಡ್ಕೋಬೋದು. ಪರ್ಚೇಸ್ ಲಿಂಕನ್ನು ನಾನು ಡೈರೆಕ್ಟಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಒಂದ್ಸರಿ ನೀವು ಚೆಕ್ಔಟು ಮಾಡಿಬಿಡಿ.
For more updates, subscribe to our channel, click the show links and enjoy watching the videos.